ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಹಿಂದಿ ಕಲಿಯಿರಿ ಈ ವಿಡಿಯೋ ಸೀರೀಸ್ನ ಮೂರನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಈ ರೀತಿಯ ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ಇವನು ಅನ್ನೋದಕ್ಕೆ ಹಿಂದಿಯಲ್ಲಿ ನಾವು ಯಹ ಯಹ ಅಂತ ಹೇಳ್ತೇವೆ. ಅವನು ಅನ್ನೋದಕ್ಕೆ ವಹ ವಹ ಅಂತ ಹಿಂದಿಯಲ್ಲಿ ಹೇಳ್ತೇವೆ. ಹಾಗೂ ಇದ್ದಾನೆ ಹಾಗೂ ಆಗಿದ್ದಾನೆ ಅನ್ನೋದಕ್ಕೆ ಹಿಂದಿಯಲ್ಲಿ ಹೆ ಹೆ ಅಂತ ಹೇಳ್ತೇವೆ, ಸರಿನಾ? ಹೆಚ್ ಎ ಐ ಇದರ ಉಚ್ಚಾರಣೆ ಹೇ ಅಂತ. ಇದನ್ನು ನೀವು ಇಂಗ್ಲಿಷ್ನಲ್ಲಿ ಈ ರೀತಿ ಕೂಡ ಬರಿಬಹುದು. ಹೆಚ್ ಎ ಐ ಅನ್ನು ನೋಡಿಕೊಂಡು ಹಾಯ್ ಅಂತ ಓದಬೇಡಿ, ಇದು ಹೇ ಹೇ, ಸರಿನಾ? ಬನ್ನಿ ಈ ಮೂರು ಪದಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸೋಣ. ಇವನು ಅನಿಲ್ ಆಗಿದ್ದಾನೆ. ಇವನು ಅನಿಲ್ ಆಗಿದ್ದಾನೆ. ನಾವು ಇನ್ನೊಬ್ಬರನ್ನು ಪರಿಚಯಿಸುವಾಗ ಈ ರೀತಿ ಹೇಳ್ತೇವೆ, ಸರಿ ಅಲ್ವಾ? ಆದರೆ ಕನ್ನಡದಲ್ಲಿ ನಾವು ಆಗಿದ್ದಾನೆ ಅನ್ನುವಂತಹ ಪದವನ್ನು ಬಿಟ್ಟು ಬಿಟ್ಟು ಉಳಿದ ಪದಗಳನ್ನು ಹೇಳ್ತೇವೆ, ಸರಿ ಅಲ್ವಾ? ಇವನು ಅನಿಲ್ ಆಗಿದ್ದಾನೆ ಅಂತ ಹೇಳುವುದಿಲ್ಲ, ಇವನು ಅನಿಲ್ ಅಂತ ಹೇಳ್ತೇವೆ ಅಷ್ಟೇ, ಸರಿ ಅಲ್ವಾ? ಇವನು ಅನಿಲ್, ಇವನು ಸುರೇಶ್, ಇವನು ಮಹೇಶ್, ಇವನು ಮೋಹನ್ ಈ ರೀತಿ ಹೇಳ್ತೇವೆಯೇ ಹೊರತು ಇವನು ಸುರೇಶ್ ಆಗಿದ್ದಾನೆ, ಇವನು ಮೋಹನ್ ಆಗಿದ್ದಾನೆ ಈ ರೀತಿ ಹೇಳುವುದಿಲ್ಲ, ಸರಿ ಅಲ್ವಾ? ಆಗಿದ್ದಾನೆ ಅನ್ನುವ ಪದ ಇರ್ತದೆ, ಆದರೆ ನಾವು ಅದನ್ನು ಹೇಳುವುದಿಲ್ಲ, ಸರಿನಾ? ಈ ವಾಕ್ಯವನ್ನು ನಾವು ಹಿಂದಿಯಲ್ಲಿ ಯಹ ಅನಿಲ್ ಹೆ, ಯಹ ಅನಿಲ್ ಹೆ ಅಂತ ಹೇಳ್ತೇವೆ. ಯಹ ಅಂದರೆ ಇವನು, ಯಹ ಅಂದರೆ ಇವನು, ಅನಿಲ್ ಅನ್ನುವಂಥದ್ದು ಹೆಸರು, ಹೆ ಅಂದರೆ ಆಗಿದ್ದಾನೆ, ಹೆ ಅಂದರೆ ಆಗಿದ್ದಾನೆ.
ಅವನು ಅನಿಲ್ ಆಗಿದ್ದಾನೆ. ಅವನು ಅನಿಲ್. ವಹ ಅನಿಲ್ ಹೈ. ವಹ ಅನಿಲ್ ಹೈ. ವಹ ಅಂದರೆ ಅವನು, ಅನಿಲ್ ಅನಿಲ್, ಹೆ ಅಂದರೆ ಆಗಿದ್ದಾನೆ. ಆಯ್ತಾ? ಕನ್ನಡದಲ್ಲಿ ನಾವು ಆಗಿದ್ದಾನೆ ಅನ್ನು ಬಿಟ್ಟರೂ ಹಿಂದಿಯಲ್ಲಿ ಹೇ ಅನ್ನುವುದನ್ನು ಬಿಡಲಿಕ್ಕಾಗುವುದಿಲ್ಲ. ಹೇ ಅನ್ನುವಂತಹ ಪದವನ್ನು ಬಳಸಲೇಬೇಕು. ಸರಿನಾ? ನೆಕ್ಸ್ಟ್, ಇವನು ಡೇವಿಡ್ ಆಗಿದ್ದಾನೆ. ಯಹ ಡೇವಿಡ್ ಹೈ. ಯಹ ಡೇವಿಡ್ ಹೈ. ಯಹ ಅಂದರೆ ಇವನು, ಡೇವಿಡ್ ಹೆಸರು, ಹೆ ಅಂದರೆ ಆಗಿದ್ದಾನೆ. ಅವನು ಡೇವಿಡ್ ಆಗಿದ್ದಾನೆ. ವಹ ಡೇವಿಡ್ ಹೈ. ವಹ ಡೇವಿಡ್ ಹೈ. ವಹ ಅಂದರೆ ಅವನು, ಡೇವಿಡ್ ಅನ್ನುವಂಥದ್ದು ಹೆಸರು, ಹೆ ಅಂದರೆ ಆಗಿದ್ದಾನೆ. ಸರಿನಾ? ನೆಕ್ಸ್ಟ್, ಇವಳು ಅನ್ನುವಂತಹ ಪದಕ್ಕೂ ಹಿಂದಿಯಲ್ಲಿ ಯಹ ಅನ್ನುವುದನ್ನೇ ಬಳಸ್ತೇವೆ. ಯಹ. ಅವಳು ಅನ್ನುವಂತಹ ಪದಕ್ಕೂ ಕೂಡ ಹಿಂದಿಯಲ್ಲಿ ವಹ ಅನ್ನುವುದನ್ನೇ ಬಳಸ್ತೇವೆ. ವಹ. ಹಾಗೂ ಇದ್ದಾಳೆ ಹಾಗೂ ಆಗಿದ್ದಾಳೆ ಅನ್ನುವಂತಹ ಪದಗಳಿಗೆ ಹೆ ಹೆ ಹಿಂದಿ ಪದವನ್ನೇ ಬಳಸ್ತೇವೆ. ಸರಿನಾ? ಉದಾಹರಣೆ ವಾಕ್ಯಗಳನ್ನು ನೋಡೋಣ. ಇವಳು ಅನಿತಾ ಆಗಿದ್ದಾಳೆ. ಇವಳು ಅನಿತಾ ಆಗಿದ್ದಾಳೆ. ಕನ್ನಡದಲ್ಲಿ ಇವಳು ಅನಿತಾ ಅಂತ ಮಾತ್ರ ಹೇಳ್ತೇವೆ. ಆಗಿದ್ದಾಳೆ ಅನ್ನುವಂತಹ ಪದ ಇದ್ರೂ ಕೂಡ ಅದನ್ನು ಹೇಳುವುದಿಲ್ಲ. ಆಯ್ತಾ? ಈ ಪದ ಇರ್ತದೆ, ಆಗಿದ್ದಾಳೆ ಅನ್ನುವಂತಹ ಪದ ಇರ್ತದೆ, ಆದರೆ ಅದನ್ನು ಹೇಳುವುದಿಲ್ಲ. ನಾವೇನು ಹೇಳ್ತೇವೆ? ಇವಳು ಅನಿತಾ, ಇವಳು ಪಲ್ಲವಿ, ಇವಳು ಸಹನ, ಇವಳು ರಶ್ಮಿ, ಈ ರೀತಿ ಹೇಳ್ತೇವೆ. ಸರಿ ಅಲ್ವಾ? ಈ ವಾಕ್ಯವನ್ನು ಹಿಂದಿಯಲ್ಲಿ ಯಹ ಅನಿತಾ ಹೈ, ಯಹ ಅನಿತಾ ಹೈ ಅಂತ ಹೇಳ್ತೇವೆ. ಯಹ ಅಂದರೆ ಇವಳು, ಯಹ ಅಂದರೆ ಇವಳು, ಅನಿತಾ ಅನ್ನುವಂಥದ್ದು ಹೆಸರು, ಹೆ ಅಂದರೆ ಆಗಿದ್ದಾಳೆ, ಹೆ ಅಂದರೆ ಆಗಿದ್ದಾಳೆ.
ಅವಳು ಅನಿತಾ ಆಗಿದ್ದಾಳೆ. ವಹ ಅನಿತಾ ಹೈ, ವಹ ಅನಿತಾ ಹೈ. ವಹ ಅಂದರೆ ಅವಳು, ಅನಿತಾ ಹೆಸರು, ಹೆ ಅಂದರೆ ಆಗಿದ್ದಾಳೆ. ಆಯ್ತಾ? ಕನ್ನಡದಲ್ಲಿ ಆಗಿದ್ದಾಳೆ ಅನ್ನುವಂಥದ್ದನ್ನು ಹೇಳುವುದಿಲ್ಲ, ಆದರೆ ಹಿಂದಿಯಲ್ಲಿ ಹೆ ಪದವನ್ನು ಬಳಸಲೇಬೇಕು. ಆಯ್ತಾ? ಇವಳು ಎಮಿಲಿ ಆಗಿದ್ದಾಳೆ. ಯಹ ಎಮಿಲಿ ಹೈ, ಯಹ ಎಮಿಲಿ ಹೈ. ಅವಳು ಎಮಿಲಿ ಆಗಿದ್ದಾಳೆ. ವಹ ಎಮಿಲಿ ಹೈ, ವಹ ಎಮಿಲಿ ಹೈ. ಸರಿನಾ? ನೆಕ್ಸ್ಟ್, ಇದು ಅನ್ನುವಂತಹ ಕನ್ನಡದ ಪದಕ್ಕೂ ಕೂಡ ಹಿಂದಿಯಲ್ಲಿ ಯಹ ಅನ್ನುವುದನ್ನೇ ಬಳಸ್ತೇವೆ. ಯಹ. ಅದು ಅನ್ನುವಂತಹ ಕನ್ನಡದ ಪದಕ್ಕೆ ವಹ ಅನ್ನುವುದನ್ನೇ ಬಳಸ್ತೇವೆ. ವಹ. ಇದೆ ಹಾಗೂ ಆಗಿದೆ ಅನ್ನುವಂತಹ ಪದಗಳಿಗೆ ಹೆ ಅನ್ನುವುದನ್ನೇ ಬಳಸ್ತೇವೆ. ಹೆ. ಸರಿನಾ? ಬನ್ನಿ ವಾಕ್ಯಗಳನ್ನು ನೋಡೋಣ. ಇದು ನಾಯಿ ಆಗಿದೆ. ಕನ್ನಡದಲ್ಲಿ ಆಗಿದೆ ಅನ್ನು ಬಿಟ್ಟುಬಿಟ್ಟು ಇದು ನಾಯಿ ಅಂತ ಹೇಳ್ತೇವೆ ಅಲ್ವಾ? ಇದು ನಾಯಿ, ಇದು ಪುಸ್ತಕ, ಇದು ಕಂಪ್ಯೂಟರ್, ಇದು ಮರ, ಈ ರೀತಿ ಆಗಿದೆ ಅನ್ನುವಂಥದ್ದು ಇರ್ತದೆ ವಾಕ್ಯದಲ್ಲಿ, ಆದರೆ ಅದನ್ನು ಹೇಳುವುದಿಲ್ಲ. ಸರಿನಾ? ಈ ವಾಕ್ಯವನ್ನು ಹಿಂದಿಯಲ್ಲಿ ಯಹ ಕುತ್ತಾ ಹೈ, ಯಹ ಕುತ್ತಾ ಹೈ ಅಂತ ಹೇಳ್ತೇವೆ. ಯಹ ಅಂದರೆ ಇದು, ಯಹ ಅಂದರೆ ಇದು, ಕುತ್ತಾ ಅಂದರೆ ನಾಯಿ, ಹೆ ಅಂದರೆ ಆಗಿದೆ, ಹೆ ಅಂದರೆ ಆಗಿದೆ. ಸರಿನಾ? ಅದು ನಾಯಿ ಆಗಿದೆ, ಅದು ನಾಯಿ. ವಹ ಕುತ್ತಾ ಹೈ, ವಹ ಕುತ್ತಾ ಹೈ. ವಹ ಅಂದರೆ ಅದು, ಕುತ್ತಾ ಅಂದರೆ ನಾಯಿ, ಹೆ ಅಂದರೆ ಆಗಿದೆ. ಸರಿನಾ?
ಇದು ಅನಿತಾ, ಈ ರೀತಿ ಕೂಡ ನಾವು ಹೇಳ್ತೇವೆ ಅಲ್ವಾ? ಈಗ ಯಾರೋ ಒಬ್ಬರು ನಿಮಗೆ ಒಂದು ಫೋಟೋವನ್ನು ತೋರಿಸಿ, ಈ ಫೋಟೋದಲ್ಲಿ ಇರುವವರು ಯಾರು ಗೊತ್ತುಂಟಾ ನಿಮಗೆ ಅಂತ ಕೇಳಿದಾಗ ನೀವು ಈ ರೀತಿ ಹೇಳ್ತೀರಿ ಅಲ್ವಾ? ಇದು ಅನಿತಾ, ಇದು ನನ್ನ ಫ್ರೆಂಡ್, ಈ ರೀತಿ ಹೇಳ್ತೇವೆ, ಈ ರೀತಿ ಹೇಳ್ತೀರಿ ಅಲ್ವಾ? ಸೊ ಇದು ಅನಿತಾ ಅಂತ ನೀವು ಹಿಂದಿಯಲ್ಲಿ ಹೇಳಬೇಕು ಅಂತಾದರೆ ಯಹ ಅನಿತಾ ಹೆ, ಯಹ ಅನಿತಾ ಹೆ ಅಂತ ಹೇಳಬೇಕು. ಯಹ ಅಂದರೆ ಇದು, ಅನಿತಾ ಅನಿತಾ, ಹೆ ಇದಕ್ಕೆ ಸಮನಾದಂತಹ ಪದ ಇಲ್ಲಿಲ್ಲ, ಆಯ್ತಾ? ಇದು ಅನಿತಾ ಆಗಿದೆ ಅಂತ ನಾವು ಹೇಳುವುದಿಲ್ಲ. ಆಗಿದೆ ಯಾವುದ್ರ ಜೊತೆ ಬಳಸ್ತೇವೆ? ಪ್ರಾಣಿಗಳ ಜೊತೆ ಅಥವಾ ಜೀವ ಇಲ್ಲದೆ ಇರುವಂತಹ ವಸ್ತುಗಳ ಜೊತೆ ಬಳಸ್ತೇವೆ, ಸರಿ ಅಲ್ವಾ? ನಿಜವಾಗಿಯೂ ಹೇ ಪದ ಏನು ಹೇಳ್ತದೆ ಅಂದರೆ ವಾಕ್ಯ ವರ್ತಮಾನ ಕಾಲದಲ್ಲಿ ಇದೆ ಅಂತ ಹೇಳ್ತದಷ್ಟೆ, ಸರಿನಾ? ಇದು ಅನಿತಾ, ಇಲ್ಲಿ ಹೇ ಪದಕ್ಕೆ ಸಮನಾದಂತಹ ಪದ ಇಲ್ಲದೇ ಇದ್ರೂ ನಾವು ಹೇ ಅನ್ನು ಬಳಸಲೇಬೇಕು, ಅರ್ಥ ಆಯ್ತಾ? ನೆಕ್ಸ್ಟ್, ಅದು ಅನಿಲ್, ವಹ ಅನಿಲ್ ಹೇ, ವಹ ಅನಿಲ್ ಹೇ. ವಹ ಅಂದರೆ ಅದು, ಅನಿಲ್ ಅನಿಲ್, ಹೇ ಸಮನಾದಂತಹ ಪದ ಇಲ್ಲ ಇಲ್ಲಿ, ಆದರೆ ಇದನ್ನು ಬಳಸಲೇಬೇಕು, ಅರ್ಥ ಆಯ್ತಾ? ನೆಕ್ಸ್ಟ್, ಅವನು ಒಬ್ಬ ವೈದ್ಯ ಆಗಿದ್ದಾನೆ. ಆಗಿದ್ದಾನೆ ಎಂದು ಬಿಟ್ಟುಬಿಟ್ಟು ನಾವು ಈ ರೀತಿ ಹೇಳ್ತೇವೆ ಕನ್ನಡದಲ್ಲಿ ಅಲ್ವಾ? ಅವನು ಒಬ್ಬ ವೈದ್ಯ ಅಂತ ಹೇಳ್ತೇವೆ. ಒಬ್ಬ ಅನ್ನುವ ಪದವನ್ನು ಬಿಡಬಹುದು ಕನ್ನಡದಲ್ಲಿ. ಅವನು ವೈದ್ಯ ಅಂತ ಹೇಳ್ತೇವೆ. ಅವನು ವೈದ್ಯ, ಅವನು ಡಾಕ್ಟರ್, ಅವನು ಟೀಚರ್, ಅವನು ಎಲೆಕ್ಟ್ರಿಷಿಯನ್, ಅವನು ಟೈಲರ್, ಅವನು ಪ್ಲಂಬರ್, ಅವನು ಎಂಜಿನಿಯರ್, ಈ ರೀತಿ ಹೇಳ್ತೇವೆ, ಸರಿ ಅಲ್ವಾ? ಒಬ್ಬ ಹಾಗೂ ಆಗಿದ್ದಾನೆ ಅನ್ನುವಂತಹ ಪದಗಳು ಇರ್ತಾವೆ ವಾಕ್ಯದಲ್ಲಿ, ಆದರೆ ನಾವು ಅದನ್ನು ಹೇಳುವುದಿಲ್ಲ, ಸರಿನಾ? ಆದರೆ ಹಿಂದಿಯಲ್ಲಿ ಹೇಳುವಾಗ ಯಾವ ಪದವನ್ನು ಬಿಡಲಿಕ್ಕಿಲ್ಲ, ಎಲ್ಲ ಪದಗಳನ್ನು ಹೇಳಬೇಕು. ಸೊ ಈ ವಾಕ್ಯವನ್ನು ಹಿಂದಿಯಲ್ಲಿ ವಹ ಏಕ್ ಡಾಕ್ಟರ್ ಹೇ, ವಹ ಏಕ್ ಡಾಕ್ಟರ್ ಹೇ ಅಂತ ಹೇಳ್ತೇವೆ. ವಹ ಅಂದರೆ ಅವನು, ಏಕ್ ಅಂದರೆ ಒಬ್ಬ, ಡಾಕ್ಟರ್ ಅಂದರೆ ವೈದ್ಯ, ಹೇ ಅಂದರೆ ಆಗಿದ್ದಾನೆ ಅಂತ ಅರ್ಥ.
ಸರಿನಾ? ಅನಿಲ್ ಒಬ್ಬ ವೈದ್ಯ ಆಗಿದ್ದಾನೆ. ಈಗ ಈ ವಾಕ್ಯ ಹಾಗೂ ಈ ವಾಕ್ಯವನ್ನು ನೋಡಿ. ಅವನು ಒಬ್ಬ ವೈದ್ಯ ಆಗಿದ್ದಾನೆ ಅಲ್ವಾ? ಇದು ಅನಿಲ್ ಒಬ್ಬ ವೈದ್ಯ ಆಗಿದ್ದಾನೆ. ಅವನು ಅನ್ನುವಂತಹ ಪದದ ಬದಲಿಗೆ ಅನಿಲ್ ಪದವನ್ನು ಬಳಸಿದ್ದೇವೆ. ಅವನು ಅಂದರೆ ಯಾರು? ಒಬ್ಬ ಹುಡುಗ, ಒಬ್ಬ ಗಂಡಸು, ಪುರುಷ ಅಲ್ವಾ? ಈ ಜಾಗದಲ್ಲಿ ಒಬ್ಬ ಗಂಡಸಿನ ಅಥವಾ ಹುಡುಗನ ಅಥವಾ ಪುರುಷನ ಹೆಸರು ಹಾಕಿದ್ದೇನಷ್ಟೇ, ಉಳಿದಿದ್ದೆಲ್ಲ ಸೇಮ್, ಏನು ಬದಲಾವಣೆ ಇಲ್ಲ. ನಾವು ಈ ರೀತಿ ಕೂಡ ಹೇಳ್ತೇವೆ ಅಲ್ವಾ, ಅನಿಲ್ ಒಬ್ಬ ವೈದ್ಯ ಅಂತ. ಈಗ ನಿಮ್ಮ ಹತ್ರ ಯಾರೋ ಒಬ್ಬರು ಬಂದು ಕೇಳ್ತಾರೆ, ಅನಿಲ್ ಏನು ಕೆಲಸ ಮಾಡ್ತಾ ಇದ್ದಾನೆ ಈಗ ಅಂತ. ಆವಾಗ ನೀವು ಹೇಳ್ತೀರಿ ಅನಿಲ್ ವೈದ್ಯ, ಅನಿಲ್ ಒಬ್ಬ ವೈದ್ಯ, ಅನಿಲ್ ಒಬ್ಬ ಎಂಜಿನಿಯರ್, ಈ ರೀತಿ ಹೇಳ್ತೀರಿ ಅಲ್ವಾ? ಇಲ್ಲಿ ಅನಿಲ್ ಒಬ್ಬ ವೈದ್ಯ ಅಂತ ಹೇಳ್ತಾ ಇದ್ದೇವೆ. ಅವನು ಅನ್ನುವಂತಹ ಪದದ ಬದಲಿಗೆ ಅನಿಲ್ ಬಳಕೆ ಆಗಿದೆ ಅಷ್ಟೇ, ಉಳಿದಿದ್ದು ಸೇಮ್. ಈ ವಾಕ್ಯವನ್ನು ಹಿಂದಿಯಲ್ಲಿ ಅನಿಲ್ ಏಕ್ ಡಾಕ್ಟರ್ ಹೇ, ಅನಿಲ್ ಏಕ್ ಡಾಕ್ಟರ್ ಹೇ ಅಂತ ಹೇಳ್ತೇವೆ. ಅನಿಲ್ ಅನ್ನುವಂಥದ್ದು ಹೆಸರು, ಏಕ್ ಅಂದರೆ ಒಬ್ಬ, ಡಾಕ್ಟರ್ ಅಂದರೆ ವೈದ್ಯ, ಹೇ ಅಂದರೆ ಆಗಿದ್ದಾನೆ ಅಂತ. ಆಗಿದ್ದಾನೆ ಅನ್ನುವಂಥದ್ದನ್ನು ನಾವು ಕನ್ನಡದಲ್ಲಿ ಪುರುಷ, ಹುಡುಗ, ಗಂಡಸು ಇದರ ಜೊತೆ ಮಾತ್ರ ಬಳಸ್ತೇವೆ ಅಲ್ವಾ? ಆಗಿದ್ದಾನೆ ಅನ್ನುವಂಥದ್ದನ್ನು ಹುಡುಗರ ಹೆಸರಿನ ಜೊತೆ ಮಾತ್ರ ಬಳಸ್ತೇವೆ, ಸರಿ ಅಲ್ವಾ? ಸೊ ಅದಕ್ಕೆ ಇಲ್ಲಿ ಬಳಕೆ ಆಗಿದೆ. ಇದನ್ನು ಹೇಳುವುದಿಲ್ಲ ನಾವು ಮಾತನಾಡುವಾಗ, ಆದರೆ ಇದು ಇರ್ತದೆ. ಆದರೆ ಹಿಂದಿಯಲ್ಲಿ ಹೇ ಪದವನ್ನು ಬಿಡಲಿಕ್ಕಿಲ್ಲ, ಈ ರೀತಿಯ ವಾಕ್ಯವನ್ನು ಹೇಳಬೇಕು, ಸರಿನಾ? ಏಕ್ ಪದವನ್ನು ಬಿಡ್ಬೋದು, ಒಬ್ಬ ಅಂತ ಹೇಳಲಿಕ್ಕೆ ಇರುವಂತಹ ಏಕ್ ಪದವನ್ನು ಬಿಡ್ಬೋದು. ಅನಿಲ್ ಡಾಕ್ಟರ್ ಹೇ ಅಂತ ಹೇಳ್ಬೋದು, ಆದರೆ ಅನಿಲ್ ಡಾಕ್ಟರ್ ಅಂತ ಹೇಳಲಿಕ್ಕಿಲ್ಲ, ಹೇ ಬಿಟ್ಬಿಟ್ಟು, ಸರಿನಾ? ನೆಕ್ಸ್ಟ್, ಅವಳು ಇಲ್ಲಿ ಇದ್ದಾಳೆ. ವಹ ಯಹಾ ಹೇ, ವಹ ಯಹಾ ಹೇ. ವಹ ಅಂದರೆ ಅವಳು, ಯಹಾ ಅಂದರೆ ಇಲ್ಲಿ, ಹೇ ಅಂದರೆ ಇದ್ದಾಳೆ.
ಸರಿನಾ? ಹೆ ಅನ್ನುವಂತಹ ಪದವನ್ನು ನಾವು ಇದ್ದಾಳೆ ಹಾಗೂ ಆಗಿದ್ದಾಳೆ ಎರಡಕ್ಕೂ ಬಳಸಬಹುದು, ಸರಿ ಅಲ್ವಾ? ಇಲ್ಲಿ ಇದ್ದಾಳೆ ಅನ್ನುವಂತಹ ಪದಕ್ಕೆ ಹೆ ಅನ್ನು ಬಳಸಿದ್ದೇವೆ, ಸರಿನಾ? ಈಗ ಈ ವಾಕ್ಯವನ್ನು ನೋಡಿ, ಈ ವಾಕ್ಯವನ್ನು ನೋಡಿ, ಈ ವಾಕ್ಯವನ್ನು ನೋಡಿ. ಅವಳು ಇಲ್ಲಿ ಇದ್ದಾಳೆ, ಅನಿತಾ ಇಲ್ಲಿ ಇದ್ದಾಳೆ. ಅವಳು ಅನ್ನುವಂತಹ ಪದದ ಬದಲಿಗೆ ಅನಿತಾ ಅನ್ನುವಂತಹ ಪದದ ಬಳಕೆ ಆಗಿದೆ ಅಷ್ಟೆ. ಅವಳು ಅಂತ ಯಾರಿಗೆ ಹೇಳ್ತೇವೆ? ಹುಡುಗಿಗೆ, ಹೆಂಗಸಿಗೆ, ಹೆಂಗಸಿಗೆ ಹೇಳ್ತೇವೆ ಅಲ್ವಾ? ಅನಿತಾ ಅನ್ನುವಂಥದ್ದು ಹುಡುಗಿಯ ಹೆಸರು, ಹೆಂಗಸಿನ ಹೆಸರು ಅಲ್ವಾ? ಸೊ ಅವಳು ಅನ್ನುವಂತಹ ಪದದ ಬದಲಿಗೆ ಅನಿತಾ ಅನ್ನುವಂತಹ ಪದದ ಬಳಕೆ ಆಗಿದೆ, ಸರಿನಾ? ಮತ್ತೇನು ಚೇಂಜ್ ಇಲ್ಲ. ಇಲ್ಲಿ ಇದ್ದಾಳೆ ಉಂಟು, ಇಲ್ಲಿ ಇಲ್ಲಿ ಇದ್ದಾಳೆ ಇಲ್ಲಿ ಕೂಡ ಉಂಟು, ಆಯ್ತಾ? ಈ ವಾಕ್ಯವನ್ನು ಹಿಂದಿಯಲ್ಲಿ ಅನಿತಾ ಯಹಾ ಹೆ, ಅನಿತಾ ಯಹಾ ಹೆ ಅಂತ ಹೇಳ್ತೇವೆ. ಅನಿತಾ ಅನ್ನುವಂಥದ್ದು ಅನಿತಾ, ಯಹ ಅಂದರೆ ಇಲ್ಲಿ, ಹೆ ಅಂದರೆ ಇದ್ದಾಳೆ, ಆಯ್ತಾ? ವಹ ಪದದ ಬದಲಿಗೆ ಅನಿತಾ ಅನ್ನುವಂತಹ ಪದ ಅಥವಾ ಹೆಸರು ಇಲ್ಲಿ ಬಳಕೆ ಆಗಿದೆ ಅಷ್ಟೆ, ಸರಿನಾ? ನೆಕ್ಸ್ಟ್, ಅದು ಖುಷಿಯಾಗಿ ಇದೆ. ವಹ ಖುಷ್ ಹೆ, ವಹ ಖುಷ್ ಹೆ. ವಹ ಅಂದರೆ ಅದು, ಖುಷ್ ಅಂದರೆ ಖುಷಿಯಾಗಿ, ಹೆ ಅಂದರೆ ಇದೆ, ಸರಿನಾ? ಈಗ ಈ ವಾಕ್ಯ ನೋಡಿ, ನಾಯಿ ಖುಷಿಯಾಗಿ ಇದೆ. ಅದು ಅನ್ನುವಂತಹ ಪದದ ಬದಲಿಗೆ ನಾಯಿ ಅನ್ನುವಂತಹ ಪದದ ಬಳಕೆ ಆಗಿದೆ ಅಷ್ಟೆ. ಮತ್ತೆ ಉಳಿದಿದ್ದೆಲ್ಲ ಸೇಮ್, ಸರಿ ಅಲ್ವಾ? ಈ ವಾಕ್ಯವನ್ನು ಹಿಂದಿಯಲ್ಲಿ ಕುತ್ತಾ ಖುಷ್ ಹೆ, ಕುತ್ತಾ ಖುಷ್ ಹೆ ಅಂತ ಹೇಳ್ತೇವೆ. ಕುತ್ತ ಅಂದರೆ ನಾಯಿ, ಖುಷ್ ಅಂದರೆ ಖುಷಿಯಾಗಿ, ಹೆ ಅಂದರೆ ಇದೆ ಅಂತ ಅರ್ಥ. ವಹ ಅನ್ನುವ ಪದದ ಬದಲಿಗೆ ಕುತ್ತ ಅನ್ನುವಂತಹ ಪದದ ಬಳಕೆ ಆಗಿದೆ ಅಷ್ಟೆ. ಖುಷ್ ಹೆ, ಖುಷ್ ಹೆ ಎರಡೂ ಕಡೆ ಉಂಟು, ಸರಿನಾ? ಸರಿ.
ಈಗ ನಿಮಗೆ ಸಕಾರಾತ್ಮಕ ವಾಕ್ಯವನ್ನು ರಚಿಸಲಿಕ್ಕೆ ಬರ್ತದೆ ಅಂತ ಆದರೆ ನಕಾರಾತ್ಮಕ ವಾಕ್ಯ, ಪ್ರಶ್ನೆ ಹಾಗೂ ನಕಾರಾತ್ಮಕ ಪ್ರಶ್ನೆಯನ್ನು ಸುಲಭವಾಗಿ ರಚಿಸಬಹುದು. ಅದು ಹೇಗೆ ಅದನ್ನು ಹೇಳ್ಕೊಟ್ಟಿದ್ದೇನೆ ಹಿಂದಿನ ವಿಡಿಯೋಲ್ಲಿ ಅಲ್ವಾ? ಅದನ್ನು ಇಲ್ಲಿ ಒಮ್ಮೆ ನೋಡೋಣ. ನಾಯಿ ಖುಷಿಯಾಗಿ ಇದೆ, ಸಕಾರಾತ್ಮಕ ವಾಕ್ಯ. ಕುತ್ತಾ ಖುಷ್ ಹೈ, ಕುತ್ತಾ ಖುಷ್ ಹೈ. ಪ್ರಶ್ನೆ, ನಾಯಿ ಖುಷಿಯಾಗಿ ಇದೆಯೇ? ನಾಯಿ ಖುಷಿಯಾಗಿದೆಯಾ ಅಂತ ನಾವು ಕೇಳ್ತೇವೆ ನೋಡಿ. ನಾಯಿ ಖುಷಿಯಾಗಿದೆಯಾ? ಏನ್ ಮಾಡಬೇಕು ಈ ವಾಕ್ಯವನ್ನು ಹಿಂದಿಯಲ್ಲಿ ರಚಿಸಲಿಕ್ಕೆ, ರಚನೆ ಮಾಡಲಿಕ್ಕೆ? ಈ ವಾಕ್ಯದ ಮೊದಲಿಗೆ ಕ್ಯಾ ಪದವನ್ನು ಹಾಕಿದ್ರೆ ಆಯ್ತಷ್ಟೇ. ಹೇಳಿದ್ದೇನೆ ಹಿಂದಿನ ವಿಡಿಯೋಲಿ ಅಲ್ವಾ? ಕ್ಯಾ ಕುತ್ತಾ ಖುಷ್ ಹೈ, ಕ್ಯಾ ಕುತ್ತಾ ಖುಷ್ ಹೈ. ನೋಡಿ, ಕ್ಯಾ ಕುತ್ತಾ ಖುಷ್ ಹೈ ಅನ್ನುವಂಥದ್ದು ನಾಯಿ ಖುಷಿಯಾಗಿ ಇದೆಯೇ, ಇದೆಯಾ ಅನ್ನುವಂಥದ್ದು. ಎಷ್ಟು ಸುಲಭವಾಗಿ ರಚಿಸಿದ್ವಿ ಅಲ್ವಾ? ನೆಕ್ಸ್ಟ್, ನಾಯಿ ಖುಷಿಯಾಗಿ ಇಲ್ಲ, ನಕಾರಾತ್ಮಕ ವಾಕ್ಯ. ಇದನ್ನು ರಚಿಸಲಿಕ್ಕೆ ಏನು ಮಾಡಬೇಕು ಹಿಂದಿಯಲ್ಲಿ ಗೊತ್ತುಂಟು ನಿಮಗೆ ಅಲ್ವಾ? ಹೇಳಿದ್ದೇನೆ. ಈ ವಾಕ್ಯದಲ್ಲಿ ನಹಿ ಅನ್ನುವಂತಹ ಪದವನ್ನು ಹಾಕಿ. ಹಾಕಿದಾಗ ಏನಾಗ್ತದೆ? ಕುತ್ತಾ ಖುಷ್ ನಹಿ ಹೈ, ಕುತ್ತಾ ಖುಷ್ ನಹಿ ಹೈ ಅಂತ ಆಗ್ತದೆ. ನಹಿ ಅನ್ನುವಂತಹ ಪದವನ್ನು ಹೇ ಪದದ ಮೊದಲು ಹಾಕಬೇಕು, ಆಯ್ತಾ? ಬೇರೆ ಕಡೆ ಹಾಕಬಾರ್ದು, ಹಾಕಿದರೆ ತಪ್ಪಾಗ್ತದೆ. ಕುತ್ತ ಅಂದ್ರೆ ನಾಯಿ, ಖುಷ್ ಅಂದ್ರೆ ಖುಷಿಯಾಗಿ, ನಹಿ ಅಂದ್ರೆ ಇಲ್ಲ. ಹೇ ಪದದ ಪದ ಇಲ್ಲ ಇಲ್ಲಿ, ಆದ್ರೆ ಇದೇನು ಹೇಳ್ತದೆ ಅಂದ್ರೆ ವಾಕ್ಯ ವರ್ತಮಾನ ಕಾಲದಲ್ಲಿ ಇದೆ ಅಂತ ಹೇಳ್ತದೆ ಅಷ್ಟೇ, ಸರಿನಾ? ನೆಕ್ಸ್ಟ್, ನಾಯಿ ಖುಷಿಯಾಗಿ ಇಲ್ಲವೇ? ನಕಾರಾತ್ಮಕ ಪ್ರಶ್ನೆ. ನಾಯಿ ಖುಷಿಯಾಗಿ ಇಲ್ವಾ ಅಂತ ಕೇಳ್ತೇವೆ ನೋಡಿ, ನಕಾರಾತ್ಮಕ ಪ್ರಶ್ನೆ. ಇದನ್ನು ರಚಿಸಲಿಕ್ಕೆ ತುಂಬಾ ಸುಲಭ, ಇದು ಕೂಡ ನಿಮಗೆ ಗೊತ್ತಿದೆ. ಈ ನಕಾರಾತ್ಮಕ ವಾಕ್ಯದ ಮೊದಲು ಕ್ಯಾ ಪದವನ್ನು ಹಾಕಿದ್ರೆ ಆಯ್ತು. ಕ್ಯಾ ಕುತ್ತಾ ಖುಷ್ ನಹಿ ಹೈ, ಕ್ಯಾ ಕುತ್ತಾ ಖುಷ್ ನಹಿ ಹೈ, ಇದು ಈ ವಾಕ್ಯದ ಅನುವಾದ, ಸರಿನಾ? ಕುತ್ತಾ ಖುಷ್ ನಹಿ ಹೈ, ಕ್ಯಾ ಕುತ್ತಾ ಖುಷ್ ನಹಿ ಹೈ, ಈ ರೀತಿ, ಸರಿನಾ? ಸೊ ಸಕಾರಾತ್ಮಕ ವಾಕ್ಯ ಗೊತ್ತಿದ್ರೆ ಉಳಿದ ವಾಕ್ಯಗಳನ್ನು ರಚಿಸಲಿಕ್ಕೆ ತುಂಬಾ ಸುಲಭ.
ಸರಿನಾ? ಇಲ್ಲಿ ಏನು ನೆನ್ಪಿಟ್ಕೊಳ್ಬೇಕು ನೀವು? ಕ್ಯಾ ಪದದ ಅರ್ಥ ಏನು ಅಂತ ಅಲ್ಲ ಅನ್ನೋದನ್ನು, ಸರಿನಾ? ಹಾಗೂ ನಹಿ ಅನ್ನುವಂಥದ್ದನ್ನು ಈ ರೀತಿ ಕೂಡ ಬರಿತೇವೆ ಇಂಗ್ಲಿಷ್ನಲ್ಲಿ, ಸರಿನಾ? ನೆಕ್ಸ್ಟ್ ಒಂದಷ್ಟು ಉದಾಹರಣೆಗಳು. ಇವಳು ಅನಿತಾ ಅಲ್ಲ. ಯಹ ಅನಿತಾ ನಹಿ ಹೈ. ಯಹ ಅನಿತಾ ನಹಿ ಹೈ. ಯಹ ಅಂದರೆ ಇವಳು, ಅನಿತಾ ಅಂದರೆ ಅನಿತಾ, ನಹಿ ಅಂದರೆ ಅಲ್ಲ, ಆಮೇಲೆ ಹೈ. ಅವನು ರವಿ ಆಗಿದ್ದಾನೆಯೇ ಅಂದರೆ ಅವನು ರವಿಯೇ, ಅವನು ರವಿನಾ, ಈ ರೀತಿ ಕೇಳ್ತೇವೆ ನೋಡಿ. ಆಗಿದ್ದೇ ಆಗಿದ್ದಾನೆಯೇ ಅನ್ನೋದನ್ನು ಬಳಸುವುದಿಲ್ಲ. ಅವನು ರವಿಯಾ, ಅವನು ರವಿಯೇ ಅಂತ ಕೇಳ್ತೇವೆ, ಸರಿ ಅಲ್ವಾ? ಇದನ್ನು ಹಿಂದಿಯಲ್ಲಿ ಕ್ಯಾ ವಹ ರವಿ ಹೇ, ಕ್ಯಾ ವಹ ರವಿ ಹೇ ಅಂತ ಹೇಳ್ತೇವೆ. ಅನಿತಾ ಖುಷಿಯಾಗಿ ಇಲ್ಲ. ಅನಿತಾ ಖುಷ್ ನಹಿ ಹೈ. ಅನಿತಾ ಖುಷ್ ನಹಿ ಹೈ. ರವಿ ಇಲ್ಲಿ ಇಲ್ಲವೇ? ರವಿ ಇಲ್ಲಿ ಇಲ್ವಾ? ಕ್ಯಾ ರವಿ ಯಹಾ ನಹಿ ಹೈ? ಕ್ಯಾ ರವಿ ಯಹಾ ನಹಿ ಹೈ? ಈ ರೀತಿ, ಸರಿನಾ? ಸೊ ಏನೆಲ್ಲ ಕಲ್ತ್ವಿ ನಾವು ಈ ವಿಡಿಯೋಲ್ಲಿ? ಇವನು, ಇವಳು, ಇದು, ಈ ಮೂರೂ ಪದಗಳಿಗೆ ಇರುವಂತಹ ಪದ ಒಂದೇ ಹಿಂದಿಯಲ್ಲಿ. ಯಾವುದದು? ಯಹ. ಯಹ. ಅವನು, ಅವಳು, ಅದು ಅನ್ನುವಂತಹ ಪದಗಳಿಗೆ ಇರುವಂತಹ ಒಂದೇ ಪದ ವಹ. ವಹ. ಇನ್ನು ಇದ್ದಾನೆ, ಆಗಿದ್ದಾನೆ, ಇದ್ದಾಳೆ, ಆಗಿದ್ದಾಳೆ, ಇದೆ, ಆಗಿದೆ, ಈ ಎಲ್ಲ ಪದಗಳಿಗೂ ಹಿಂದಿಯಲ್ಲಿರುವಂತಹ ಪದ ಒಂದೇ, ಅದು ಹೆ. ಹೆ. ಸರಿನಾ? ಇವುಗಳನ್ನು ಬಳಸಿಕೊಂಡು ನೀವು ಹಲವಾರು ವಾಕ್ಯಗಳನ್ನು ರಚಿಸಬಹುದು. ಈ ವಿಡಿಯೋಲ್ಲಿ ನಾನು ಕೆಲವೊಂದಷ್ಟನ್ನು ರಚಿಸಿ ತೋರಿಸಿದೆ, ಸರಿ ಅಲ್ವಾ? ಈಗ ನಿಮಗೆ ಒಂದು ಎಕ್ಸಸೈಸ್ ಅಂದರೆ ಅಭ್ಯಾಸ. ಈ ನಾಲ್ಕು ವಾಕ್ಯಗಳನ್ನು ನೀವು ಹಿಂದಿಯಲ್ಲಿ ಬರೆದು ಕಮೆಂಟ್ ಮಾಡಬೇಕು.
ಆಯಿತಾ? ನಾಯಿ ಖುಷಿಯಾಗಿ ಇಲ್ಲ, ಅದು ಕಾರ್ತಿಕ್ ಅಲ್ವೇ, ಇದು ಪುಷ್ಪ, ಇವನು ಶಿಕ್ಷಕನೇ. ಈ ನಾಲ್ಕು ವಾಕ್ಯಗಳನ್ನು ಹಿಂದಿಯಲ್ಲಿ ರಚಿಸಿ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪಾಸ್ ಮಾಡಿ ಮಾಡಿ, ಯಾಕಂದರೆ ಇನ್ನೊಂದು ಸ್ವಲ್ಪ ಸೆಕೆಂಡ್ಗಳಲ್ಲಿ ಉತ್ತರಗಳನ್ನು ನಾನು ಇಲ್ಲಿಯೇ ತೋರಿಸ್ತೇನೆ. ಆಯಿತಾ? ಸರಿ, ಇವು ಉತ್ತರಗಳು. ಆಯಿತಾ? ಸೊ ಇಲ್ಲಿಗೆ ಈ ವಿಡಿಯೋ ಮುಗೀತು. ನಾನು ನಿಮಗೆ ಮುಂದಿನ ವಿಡಿಯೋಲ್ಲಿ ಸಿಗ್ತೇನೆ. ಧನ್ಯವಾದಗಳು.